ಹಚ್ಚೇವು ಕನ್ನಡದ ದೀಪ. ಕರುಣ.
ಕ್ಲಾಸಿನಿಂದ ನಾನು ಎಸ್ ಎಸ್ ಎಲ್ ಸಿ ಪಾಸಾಗೋವರೆಗೂ ಯಾವ ಶಾಲೆಯಲ್ಲಿ ನಾನು ಓದಿದೆ, ಅದು ಬಹುಶಃ ಇದಕ್ಕಿಂತ ಸಣ್ಣ ಕಟ್ಟಡ. ನಾನು ಆರನೇ ಕ್ಲಾಸ್ ಹೋಗುವಾಗ ಆರನೇ ಕ್ಲಾಸ್ ಶುರು ಆಯಿತು. ಏಳಕ್ಕೆ ಹೋದಾಗ ಏಳು, ನಾನೇ ಮೊದಲನೇ ಬ್ಯಾಚ್ ಹತ್ತನೇ ಕ್ಲಾಸಿಂದ ಪಾಸಾದೆ. ಆಮೇಲೆ ಒಂದು ಸೊಸೈಟಿನಲ್ಲಿ ನಾನು ಹನ್ನೊಂದನೇ ಮತ್ತು ಹನ್ನೆರಡನೇ ಕ್ಲಾಸನ್ನು ಓದಿದೆ. ಆಮೇಲೆ ಸರ್ಕಾರಿ ಗೌರ್ಮೆಂಟ್ ಕಾನೂನು ಕಾಲೇಜಿನಲ್ಲಿ ನನ್ನ ಪದವಿಯನ್ನು ಪಡ್ಕೊಂಡು ವಕೀಲನಾದೆ. ಗೊತ್ತಾಯ್ತಾ? ಅಂದರೆ ನಾವು ಎಲ್ಲಿ ಓದ್ತೀವಿ ಅಂದರೆ ನಿಮ್ಗೆ ಶಿಕ್ಷಕರು ಕೊಡಬಾರ್ದು ಅಂತಲ್ಲ ನಾನು ಹೇಳ್ತಾ ಇರೋದು. ನಾವು ಎಲ್ಲಿ ಓದ್ತೀವಿ, ಯಾವ ಪರಿಸ್ಥಿತಿಯಲ್ಲಿ ವಿದ್ಯಾಭ್ಯಾಸ ಆಗ್ತದೆ, ಇದೆಲ್ಲವ ಜೀವನದಲ್ಲಿ ನಾವು ಸಾಧಿಸಲೇಬೇಕು ಅಂತೇಳಿ ಪಣ ತೊಟ್ಟರೆ ಅಪ್ರಸ್ತುತವಾದಂಥ ವಿಚಾರ. ನೀವೆಲ್ಲ ಇಲ್ಲಿ ಕೂತಿದ್ದೀರಾ, ಎಷ್ಟು ಜನ ಶಾಲೆಯಲ್ಲಿ ಓದಿ ಕಲ್ತು ನಿಮ್ಮ ಜೀವನ ನಡೆಸ್ತಾ ಇದ್ದೀರಾ ಅಂತ ಹೇಳ್ಬಿಡಿ. ನಾವು ಶಾಲೆಗೆ ಹೋಗಬೇಕು, ಕಲಿಬೇಕು, ಆದರೆ ಜೀವನದ ವಿದ್ಯಾಭ್ಯಾಸ ಇದೆಯಲ್ಲ, ಅದು ನೈಜವಾದಂಥದ್ದು. ಅದು ನಾವು ಮಕ್ಕಳಿಗೆ ಇವತ್ತು ಇಲ್ಲಿ ಬಂದಂಥ ಈ ಮಕ್ಕಳ ಪ್ರದರ್ಶನ ಇದೆಯಲ್ಲ, ಇದು ವಿದ್ಯಾಭ್ಯಾಸ, ಭಾಳ ಸುಂದರವಾದಂಥದ್ದು. ಇದು ಸಣ್ಣ ಮಕ್ಕಳು ಬಂದು ಅವರ ಪ್ರದರ್ಶನಗಳನ್ನು ಮಾಡಿದಾಗ, ಬಟ್ಟೆ ಹಾಕಿದಾಗ ಅವ್ರಿಗೆ ಸಿಕ್ಕುವಂಥ ಎಕ್ಸ್ಪೋಜರ್ ಏನಿದೆ ಅದು ಕೂಡ ವಿದ್ಯಾಭ್ಯಾಸ. ಅದರಿಂದ ನಾವು ಎಲ್ಲಿ ಓದ್ತೀವಿ, ಯಾವ ಭಾಗದಿಂದ ಬಂದಿದ್ದೀವಿ, ನಮ್ಮ ಆರ್ಥಿಕ ಪರಿಸ್ಥಿತಿ ಏನು, ನಾವು ಹಿಂದುಳಿದವರ ಮುಂದುವರೆದವರ, ಇದೆಲ್ಲವೂ ಕೂಡ ಜೀವನದಲ್ಲಿ ಸಾಧಿಸುವ ಛಲ ಇದ್ದರೆ ಅಪ್ರಸ್ತುತವಾದಂಥ ವಿಚಾರ ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ ನಾನು. ಆದರೂ ನೀವು ಜಿಲ್ಲೆಗೆ ಸಂಬಂಧಪಟ್ಟಂತೆ ಖಂಡಿತವಾಗಿ ಶಿಕ್ಷಕರ ಸಂಬಂಧದಲ್ಲಿ ಅತಿ ಹೆಚ್ಚು ಶಿಕ್ಷಕರು ಕರಿಕೆಯಲ್ಲಿದ್ದಾರೆ. ಆದರೆ ಇದು ಸರಿ ಅಂತ ನಾನು ಹೇಳ್ತಾ ಇಲ್ಲ, ಆದರೆ ಇರೋ ಪರಿಸ್ಥಿತಿನಲ್ಲಿ ನಿಮ್ಗೆ ಚೆನ್ನಾಗೇ ಇದೆ. ದಯವಿಟ್ಟು ಸ್ವಲ್ಪ ಸಮಯ ಕೊಡಿ, ಆದಷ್ಟು ಶೀಘ್ರವಾಗಿ ಆ ಪ್ರಕರಣ ಮುಕ್ತಾಯ ಆಗಿದ ತಕ್ಷಣ ನಿಮಗೆ ಕಾಯಂ ಆದಂಥ ಅಧ್ಯಾಪಕರನ್ನು ಮತ್ತು ಶಿಕ್ಷಕರು ಶಿಕ್ಷಕಿಯರನ್ನು ಕೊಡುವಂಥ ಕೆಲಸವನ್ನು ಮಾಡ್ತೇವೆ. ಇವತ್ತು ನಮ್ಮ ಈ ಸುಂದರವಾದಂಥ ಗಡಿ ಉತ್ಸವ, ಗಡಿ ಪ್ರದೇಶದಲ್ಲಿರುವಂಥ ಗ್ರಾಮಗಳಿಗೆ ತಮ್ಮದೇ ಆದಂಥ ಸಮಸ್ಯೆಗಳಿರ್ತದೆ, ಅದನ್ನು ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕು. ಅದರಿಂದಲೇ ಗಡಿ ಅಭಿವೃದ್ಧಿ ಪ್ರಾಧಿಕಾರವನ್ನು ಸರ್ಕಾರ ಸ್ಥಾಪನೆಯನ್ನು ಕೂಡ ಮಾಡಿದ್ದಾರೆ. ನಮ್ಮ ಸರ್ಕಾರ ಈಗಾಗಲೇ ನಾನು ಹೇಳಿದಾಗೆ ಅತಿ ಹೆಚ್ಚು ಸಮಗ್ರವಾದಂಥ ಅಭಿವೃದ್ಧಿಗೆ ಒತ್ತು ಕೊಟ್ಟು ಕೆಲಸವನ್ನು ಮಾಡಲಿಕ್ಕೆ ಬದ್ಧವಾಗಿರುವಂಥ ಸರ್ಕಾರ ಇದು. ನಾವು ಗಡಿ ಪ್ರದೇಶವನ್ನು ಹೊರಗಿಟ್ಟು ಬರೀ ಮುಖ್ಯವಾದಂಥ ಪ್ರದೇಶದಲ್ಲಿ ಮಾತ್ರ ಅಭಿವೃದ್ಧಿ ಮಾಡ್ತೀವಿ ಅಂತ ಹೇಳುವಂಥದ್ರ ಬಗ್ಗೆ ತಾವು ಯಾರು ಕೂಡ ಆ ರೀತಿಯಾದಂಥ ಆಲೋಚನೆಯನ್ನು ಮಾಡಬೇಡಿ. ನಾವೆಲ್ಲರನ್ನೂ ಸೇರಿಸಿ ಎಲ್ಲರನ್ನೂ ಒಳಗೊಂಡಂಥ ಅಭಿವೃದ್ಧಿಗೆ ಇವತ್ತು ಬದ್ಧರಾಗಿದ್ದೇವೆ. ಆ ಕೆಲಸವನ್ನು ಖಂಡಿತವಾಗಿ ಮಾಡ್ತೇವೆ ಅಂತ. ಮತ್ತೆ ನಾನು ಇಲ್ಲಿಯ ಪ್ರತಿನಿಧಿಯಾಗಿ ಯಾವತ್ತೂ ಕೂಡ ನಾನು ಕರಿಕೆಯನ್ನು ಗಡಿ ಪ್ರದೇಶ ಅಂತ ಹೇಳಲಿಕ್ಕೆ ಸಾಧ್ಯನೇ ಇಲ್ಲ. ನಾವು ಬಂದಾಗೆಲ್ಲ ನೀವು ಇವತ್ತು ಈ ಸರ್ಕಾರಕ್ಕೆ ನನಗೆ ಕೈ ಹಿಡಿದು ಅತಿ ಹೆಚ್ಚು ಮತವನ್ನು ಕೊಟ್ಟಂಥ ಪ್ರದೇಶ, ನನ್ನ ಗೆಲುವಿಗೆ ಕೂಡ ನೀವು ಕಾರಣಭೂತರಾಗಿದ್ದೀರ. ಅದರಿಂದ ಅದನ್ನು ನಾವು ಯಾವ ಕಾರಣಕ್ಕೂ ಕೂಡ ಮರೀಲಿಕ್ಕೆ ಸಾಧ್ಯ ಇಲ್ಲ. ಕರಿಕೆಯ ಜನರ ಕೋರಿಕೆ ಸದಾ ಮೊದಲನೇ ಸ್ಥಾನದಲ್ಲಿ ಇದ್ದೇ ಇರ್ತದೆ. ಎಲ್ಲವನ್ನು ಕೂಡ ಮಾಡೋಣ. ಇವತ್ತು ನಮಗೆ ಸಿದ್ದಂಥ ಎಸ್ ಎಚ್ ಡಿ ಪಿನಲ್ಲಿ ಸಿದ್ದಂಥ ಇಪ್ಪತ್ತೈದು ಕೋಟಿ ಅನುದಾನದಲ್ಲಿ ಐವತ್ತು ಭಾಗ ನೀವು ಕೇಳಿದಂಥ ರಸ್ತೆಗೆ ಕೊಟ್ಬಿಟ್ಟಿದ್ದೀನಿ. ಇನ್ನು ಐವತ್ತು ಭಾಗ ಭಾಳ ದೊಡ್ಡ ಪ್ರದೇಶ ಇದು. ಭೌಗೋಳಿಕವಾಗಿ ಕುಟ್ಟದಿಂದ ಕರಿಕೆಗೆ ಬರಬೇಕಂದ್ರೆ ನೂರ ಐವತ್ತೆರಡು ಕಿಲೋಮೀಟ್ರ್ ಆಗ್ತದೆ, ನೂರ ಐವತ್ತೆರಡು ಕಿಲೋಮೀಟ್ರ್. ಈ ಪ್ರದೇಶವನ್ನು ನೂರಾರು ಸತಿ ಸಂಚಾರ ಮಾಡಿಬಿಟ್ಟಿದ್ದೀನಿ ನಾನು. ಅದರಿಂದ ಎಲ್ಲ ಕಡೆ ಸಮಸ್ಯೆಗಳಿದೆ. ಈ ಸಮಸ್ಯೆಗಳನ್ನು ಬಗೆಹರಿಸಲಿಕ್ಕೆ ನಾವೆಲ್ಲರೂ ಕೂಡ ಸಹಕರಿಸಿ ಕೆಲಸವನ್ನು ಮಾಡಬೇಕು. ನಿಮಗೆ ಯಾಕೆ ಈ ಮಾತುಗಳನ್ನ ಹೇಳ್ತೀನಿ ಅಂದರೆ, ನಿಮ್ಮಲ್ಲೂ ಸ್ವಲ್ಪ ಅರಿವಿಕೆ ಇರಬೇಕಲ್ವ. ನಾನು ಸುಮ್ಮನೆ ಬಂದು ಬೊಗಳೆ ಆಶ್ವಾಸನೆ ಕೊಟ್ಬಿಟ್ಟು ಈ ಕಡೆ ಹೋಗ್ಬಿಡು ಅಂತ ರಾಜಕಾರಣಿ ಇಲ್ಲ, ನನ್ನಂಥ ರಾಜಕಾರಣ ಕೂಡ ಮಾಡೋದಿಲ್ಲ. ನಿಮ್ಮನ್ನು ಕೂಡ ಇದರಲ್ಲಿ ಒಂದು ಸಹಭಾಗಿಗಳಾಗಿ ನಾವು ಅಭಿವೃದ್ಧಿ ಮಾಡಬೇಕಾಗುತ್ತೆ. ಜನಪ್ರತಿನಿಧಿ ಅಂದರೆ ಜನರ ಸೇವಕ. ನಿಮ್ಮ ಸೇವೆಯನ್ನು ಮಾಡಲಿಕ್ಕೆ ನೀವು ನನ್ನನ್ನು ಆಯ್ಕೆ ಮಾಡಿ ಕಳಿಸಿದ್ರಿ. ನಿಮ್ಮನ್ನು ಸೇವೆಯನ್ನು ಮಾಡಿದಾಗ ನಿಮಗೂ ಕೂಡ ಗೊತ್ತಿರಬೇಕಲ್ಲ, ಎಷ್ಟು ಮಾಡ್ಲಿಕ್ಕೆ ಸಾಧ್ಯ ಇದೆ, ಎಷ್ಟು ಮಾಡ್ಲಿಕ್ಕಾಗಲ್ಲ, ಯಾವ ರೀತಿ ಮಾಡ್ತಾಯಿದ್ದೀನಿ ಅಂತ. ಅದರಿಂದ ಈ ಮಾತನ್ನು ಹೇಳ್ತೀನಿ, ಐವತ್ತು ಭಾಗ fifty percent S H D P ಅಲ್ಲಿ ಬಂದಂಥ ಇಪ್ಪತ್ತೈದು ಕೋಟಿ ಅನುದಾನದಲ್ಲಿ ಹನ್ನೆರಡು ಕೋಟಿ ನೀವು ಕೇಳಿದಂಥ ರಸ್ತೆದ ಅಭಿವೃದ್ಧಿಗೆ ಈಗಾಗಲೇ ಕೊಟ್ಟಿದ್ದೇವೆ ಅಂತ ಹೇಳುವಂಥ ಮಾತನ್ನು ಹೇಳ್ತಾ ಇದ್ದೀನಿ. ಅದೇ ರೀತಿ ಬಸ್ ನಿಲ್ದಾಣದ ಕೋರಿಕೆಯನ್ನು ಕೂಡ ಪೂರೈಸುವಂಥ ಕೆಲಸವನ್ನು ಮಾಡೋಣ. ಮತ್ತು ಹಲವಾರು ಕೋರಿಕೆಗಳಿದೆ. ನೀವು ಕೇಳಿರುವಂಥ ಎಲ್ಲವೂ ಕೂಡ ಸಾರ್ವಜನಿಕ ಹಿತಾಸಕ್ತಿಯಿಂದ ಕೂಡಿರುವಂಥದ್ದು, ನೈಜವಾದಂಥ ಮನವಿಗಳು. ಅದಕ್ಕೆ ಸ್ಪಂದಿಸುವಂಥದ್ದು ನಮ್ಮೆಲ್ಲರ ಕರ್ತವ್ಯ. ಜಿಲ್ಲಾಡಳಿತ ಇವತ್ತು ಬಂದಿದ್ದಾರೆ. ನನಗೆ ಈ ಇನ್ವಿಟೇಷನ್ ಕೊಟ್ಟಾಗ ಹೇಳಿದ್ರು, ಕರಿಕೆಗೆ ಜಿಲ್ಲಾಧಿಕಾರಿಗಳಿಗೆ ಬಂದಿಲ್ಲ, ಎಷ್ಟೋ ವರ್ಷಗಳಾಗಿದೆ ಅಂತ ಹೇಳಿ. ಎಷ್ಟು ವರ್ಷ ಆಗಿದೆ ಜಿಲ್ಲಾಧಿಕಾರಿಗಳು ಬಂದು? ಮೂರು ವರ್ಷ ಮೂರು ವರ್ಷ ಆಗಿಬಿಟ್ಟಿದೆ ಅಂತ ಹೇಳಿದ್ರು. ನಾನು ಅದನ್ನು ಮನವರಿಕೆ ಮಾಡಿದೆ ನಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ. ಅವರು ನಾನು ತಕ್ಷಣ ಬರ್ತೀನಿ ಅಂತ ಹೇಳಿ ಒಪ್ಕೊಂಡು ಬಂದಿದ್ದಾರೆ. ಹಾಗೆ ನಮ್ಮ ಸಿ ಇ ಒ ಅವರು ಕೂಡ ಬಂದಿದ್ದಾರೆ. ಇಂಥ ಉತ್ಸಾಹಿ ಈ ಅಧಿಕಾರಿಗಳಿಲ್ಲಿದ್ದಾರೆ. ನಾನು ಒಬ್ಬ ಉತ್ಸಾಹಿ ಶಾಸಕನಾಗಿ ನಿಮ್ಮ ಮುಂದೆ ನಿಂತಿದ್ದೇನೆ. ಖಂಡಿತವಾಗಿ ನಾವೆಲ್ಲರೂ ಕೂಡ ಕೈ ಜೋಡಿಸಿ ಕೆಲಸ ಮಾಡಿ ಇಲ್ಲಿ ಅಭಿವೃದ್ಧಿಯನ್ನು ಮಾಡೇ ಮಾಡ್ತೀವಿ. ಅದ್ರ ಬಗ್ಗೆ ನಿಮ್ಗೆ ವಿಶ್ವಾಸ ಇರಲಿ. ಅದ್ರ ಜೊತೆಗೆ ಎಲ್ಲ ಮಾಹಿತಿ ಕೂಡ ನಿಮಗೂ ಕೂಡ ತಿಳುವಳಿಕೆ ಇರಬೇಕು. ನಾನು ಕರಿಕೆಯ ಜನ ಬುದ್ಧಿವಂತರು ನೀವು, ಅದರಿಂದ ನಿಮ್ಗೆ ಅರಿಕೆಯನ್ನು ಕೊಡುವಂಥ ಜವಾಬ್ದಾರಿ ಕೂಡ ನಂದಾಗಿದೆ. ಅದರಿಂದ ಇದು ಈ ಮಾಹಿತಿಯನ್ನು ನಿಮ್ಮ ಮುಂದೆ ಬಿಚ್ಚಿಡ್ತಾ ಇದ್ದೀನಿ. ನಾವು ಸಹಕರಿಸಿದ್ರೆ, ಕೈ ಜೋಡಿಸಿದ್ರೆ ಮಾತ್ರ ಅಭಿವೃದ್ಧಿ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಅದರಿಂದ ಆ ರೀತಿಯಾದಂಥ ಕೆಲಸವನ್ನು ಮಾಡೋಣ. ಹೆಗಲಿಗೆ ಹೆಗಲು ಕೊಟ್ಟು ಕೆಲಸ ಮಾಡುವಂಥ ನಾಯಕರು ಇಲ್ಲಿದ್ದಾರೆ. ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲರೂ ಕೂಡ ಇಲ್ಲಿದ್ದಾರೆ. ಅವರೆಲ್ಲರ ಸಹಕಾರದಿಂದ ಒಳ್ಳೆಯ ಒಂದು ಪ್ರದೇಶವಾಗಿ ಕರಿಕೆಯನ್ನು ಮಾದರಿ ಗ್ರಾಮ ಪಂಚಾಯತಿಯಾಗಿ ನಿರ್ಮಾಣ ಮಾಡಲಿಕ್ಕೆ ನಾವೆಲ್ಲರೂ ಕೂಡ ಶ್ರಮಿಸೋಣ ಅಂಥೇಳಿ ಈ ಸುಂದರವಾದಂಥ ಒಂದು ಕಾರ್ಯಕ್ರಮಕ್ಕೆ ನನಗೆ ಕರೆದು ನಿಮ್ಮೊಂದಿಗೆ ನಮ್ಮ ಅನಿಸಿಕೆಯನ್ನು ಹಂಚ್ಕೊಳ್ಳಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದೀರಾ. ಹೆಚ್ಚಾಗಿ ನಿಮ್ಮ ಸಮಸ್ಯೆಗಳಿಗೆ ಸ್ಪಂದಿಸಲಿಕ್ಕೆ ಕೂಡ ಒಂದು ವೇದಿಕೆಯನ್ನು ನಿರ್ಮಾಣ ಮಾಡಿಕೊಟ್ಟಂಥ ತಮಗೆಲ್ಲರಿಗೂ ಕೂಡ ವಂದಿಸಿ, ವೇದಿಕೆ ಮೇಲಿರುವಂಥ ಎಲ್ಲ ಗಣ್ಯರಿಗೆ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ. ಒಂದು ಮಾತ್ರ ಸಿದ್ಧತೆ ಆಗ್ಬಿಟ್ಟು ಬರ್ತೀನಿ ನಾನು. ಇಲ್ಲಿ ಸಿಕ್ಕದವರೆಲ್ಲ ಕೂಡ ಒಂದು ಕೋರಿಕೆಯನ್ನು ಇರ್ತದೆ. ಆದರೆ ವಿಶೇಷ ಏನಂತ ಹೇಳಿದ್ರೆ, ಯಾರೂ ಕೂಡ ತಮ್ಮ ಸ್ವಂತ ಕೋರಿಕೆಯನ್ನು ಮಾಡೋದಿಲ್ಲ.
ಎಲ್ಲವೂ ಸಾರ್ವಜನಿಕ ಹಿತಾಸಕ್ತಿ, ಕರಿಕೆ ಗ್ರಾಮದ ಏಳಿಗೆಗೋಸ್ಕರ, ಅಭಿವೃದ್ಧಿಗೋಸ್ಕರ, ಪ್ರಗತಿಗೋಸ್ಕರ ಒತ್ತನ್ನು ಕೊಟ್ಟು ಪದೇ ಪದೇ ಶ್ರಮಿಸ್ತಾ ಇರುವಂಥ ಎಲ್ಲ ಇಲ್ಲಿ ಇರುವಂಥ ಎಲ್ಲ ನಾಯಕರಿದ್ದಾರೆ. ಇವತ್ತು ಮೊದಲನೇದಾಗಿ ಕೋರಿಕೆಗಳಿಗೆ ಒಂದು ಉತ್ತರವನ್ನು ಕೊಟ್ಬಿಡ್ತೀನಿ. ಕರಿಕೆ ಭಾಗಮಂಡಲ ರಾಜ್ಯ ಹೆದ್ದಾರಿ ಸಮಗ್ರ ಅಭಿವೃದ್ಧಿ ಆಗಬೇಕು ಅಂತ ಹೇಳುವಂಥ ಕೋರಿಕೆ ನಾನು ಚುನಾವಣೆ ಬಂದಂಥ ಸಂದರ್ಭದಿಂದ ಆ ಒಂದು ಒತ್ತಾಯ ಇತ್ತು. ನಾನು ಆಗಲೂ ಕೂಡ ಹೇಳಿದೆ, ನನಗೆ ತಾವೆಲ್ಲರೂ ಕೂಡ ಆಶೀರ್ವಾದಿಸಿ ಅವಕಾಶವನ್ನು ಮಾಡಿಕೊಟ್ರೆ ಖಂಡಿತವಾಗಿ ಈ ರಾಜ್ಯ ಹೆದ್ದಾರಿಯ ಅಭಿವೃದ್ಧಿಗೆ ನಾನು ಕೆಲಸ ಮಾಡ್ತೀನಿ ಅಂತ ತಾವೆಲ್ಲ ಕೂಡ ಆಶೀರ್ವದಿಸಿದ್ದೀರಿ. ಇವತ್ತು ನಮ್ಮ State Highway Development Project S H D P ಅಂತ ಹೇಳುವಂಥ ಕಾರ್ಯಕ್ರಮದ ಅಡಿಯಲ್ಲಿ ಈ ಹೆದ್ದಾರಿಗೆ ಹನ್ನೆರಡು ಕೋಟಿಯನ್ನು ನಾವು ಮೀಸಲಿಟ್ಟಿದ್ದೇವೆ. ಆದಷ್ಟು ಬೇಗ ಆ ಕಾಮಗಾರಿಗೆ ಚಾಲನೆಯನ್ನು ಕೊಡುವಂಥ ಕೆಲಸ ಆಗ್ತದೆ. ಮತ್ತು ಭಾಳಷ್ಟು ಬೇಡಿಕೆ ಇದೆ, ಮತ್ತೆ ಮತ್ತೆ ಅದನ್ನು ಓದಿದ್ರೆ ನಿಮಗೆ ಬೇಜಾರಾಗ್ಬಿಡ್ತದೆ, ಅದಕ್ಕೆ ಓದೋಕ್ಕೆ ಹೋಗೋದಿಲ್ಲ. ಬಸ್ ನಿಲ್ದಾಣ ಇರ್ಬೋದು, ಸಭಾಂಗಣ ಇರ್ಬೋದು, ಇದೆಲ್ಲವನ್ನ ಕೋರಿಕೆಯನ್ನು ಒಂದೊಂದಾಗಿ ಖಂಡಿತವಾಗಿ ಪರಿಗಣಿಸಿ ಇದಕ್ಕೆ ಸಲಹೆ, ಇದಕ್ಕೆ ಸಮಸ್ಯೆಗಳನ್ನ ಬಗೆಹರಿಸುವಂಥ ಕೆಲಸವನ್ನು ನಾವು ಮುಂದಿನ ದಿನಗಳಲ್ಲಿ ಮಾಡ್ತೀವಿ ಅಂತ ಹೇಳುವಂಥ ಒಂದು ಆಶ್ವಾಸನೆಯನ್ನು ನಿಮಗೆ ಇವತ್ತು ಕೊಡ್ಲಿಕ್ಕೆ ಬಯಸ್ತೇನೆ. ಇವತ್ತು ನಾವು ಆಯ್ಕೆಯಾಗಿ ಎಂಟು ತಿಂಗಳು ಕಳೆದಿದೆ, ಆದರೆ ಸಮಸ್ಯೆಗಳು ಕಳೆದ ಇಪ್ಪತ್ತು ವರ್ಷದಿದೆ. ನಿರ್ಲಕ್ಷ್ಯಕ್ಕೆ ಒಳಗಾದಂಥ ಕ್ಷೇತ್ರದಲ್ಲಿ ಕೆಲಸ ಮಾಡಬೇಕಾದ್ರೆ ಭಾಳ ಭಾಳ ಹೆಚ್ಚು ಒತ್ತಡ ಇರ್ತದೆ. ಆದರೆ ಅದರ ಅರ್ಥ ನಾವು ನಮ್ಮ ಜವಾಬ್ದಾರಿಯಿಂದ ಹಿಂದಕ್ಕೆ ಸರಿಗ್ತೇವೆ ಅಂತಲ್ಲ, ತಾವು ಕೂಡ ಅರ್ಥ ಮಾಡ್ಕೊಳ್ಬೇಕು ಅಂತ ಹೇಳುವಂಥ ಮನವಿಯನ್ನು ಮಾಡ್ತಾ ಇದ್ದೀನಿ. ಎಲ್ಲ ಸಮಸ್ಯೆಗಳಿಗೆ ಖಂಡಿತವಾಗಿ ಸ್ಪಂದನೆ ಸಿಕ್ಕೇ ಸಿಗುತ್ತೆ ಅಂತ ಹೇಳುವಂಥ ಮಾತು, ಆ ವಿಶ್ವಾಸ ತಮ್ಮಲ್ಲಿರಲಿ. ನಮ್ಮ ಸರ್ಕಾರ, ಮಾನ್ಯ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ, ಗಡಿ ಭಾಗಕ್ಕೆ ಹೆಚ್ಚು ಒತ್ತನ್ನು ಕೊಟ್ಟು ಅಭಿವೃದ್ಧಿ ಮಾಡಬೇಕು ಅಂತ ಹೇಳುವಂಥ ಚಿಂತನೆಯನ್ನು ಹೊಂದಿರುವ ಸರ್ಕಾರ. ಇವತ್ತು ಹಲವಾರು ನಿಮ್ಮ ಕೋರಿಕೆಗಳೇನಿದೆ, ಇದು ಗಡಿನಾಡು ಪ್ರಾಧಿಕಾರದ ಮೂಲಕ ನಾವು ಬಗೆಹರಿಸ್ಬೋದು. ನಾನು ಕೂಡ ಜಿಲ್ಲಾಧಿಕಾರಿಗಳ ಜೊತೆ ಚರ್ಚೆ ಮಾಡ್ತಾ ಇದ್ದಾಗ ಕೆಲವು ಸಲಹೆಗಳನ್ನ ಅವರು ಕೂಡ ಕೊಟ್ಟಿದ್ದಾರೆ. ಅದರಿಂದ ಅದನ್ನು ಕೂಡ ನಾನು ಹೋಗಿದ ತಕ್ಷಣ ಬೆಂಗಳೂರಿಗೆ ಕಾರ್ಯಪ್ರವೃತ್ತನಾಗಿ ಈ ಕೆಲಸಗಳನ್ನು ಮಾಡಿಕೊಡ್ತೀನಿ. ಕರಿಕೆಯ ಅಭಿವೃದ್ಧಿ, ಸಮಗ್ರ ಅಭಿವೃದ್ಧಿಗೆ ಎಲ್ಲ ವೇದಿಕೆ ಮೇಲಿರುವಂಥ ನಾಯಕರು, ಬಾಲಚಂದ್ರ ಅವರು ಇರ್ಬೋದು, ನಮ್ಮ ದೇವರಾಜ್ ಅವರು ಇರ್ಬೋದು, ರಮನಾಥ್ ಅವರು ಇರ್ಬೋದು, ಅವರೊಂದಿಗೆ ನಾನೂ ಕೂಡ ಒಬ್ಬ ನಿಮ್ಮ ಇಲ್ಲಿಯ ಬೆಳವಣಿಗೆಗೆ, ಏಳಿಗೆಗೆ ಶ್ರಮಿಸ್ತೇನೆ ಅಂತ ಹೇಳುವಂಥ ಮಾತನ್ನು ಇವತ್ತು ಹೇಳ್ತಾ ಇದ್ದೀನಿ. ಸಂಪ ಸಾರಿಗೆ ಸಂಪರ್ಕ ವ್ಯವಸ್ಥೆ, ಆಂತರಿಕ ರಸ್ತೆಗಳ ಅಭಿವೃದ್ಧಿ, ಇದೆಲ್ಲದಕ್ಕೂ ಕೂಡ ಕೆಲವು ಅನುದಾನಗಳನ್ನು ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳು ಬಿಡುಗಡೆ ಮಾಡಿದ್ದಾರೆ. ನೀವು ಕೊಟ್ಟಾಗ ಬಂದಾಗ ಕೊಟ್ಟಂಥ ಎಲ್ಲ ಮನವಿಗಳನ್ನು ಸೇರಿ ಒಂದು ಪಟ್ಟಿಯನ್ನು ಕೂಡ ನಾನು ಮಾಡಿದ್ದೀನಿ. ಆದಷ್ಟು ಎಲ್ಲೆಲ್ಲಿ ಆಗುತ್ತದೆ ಎಲ್ಲವನ್ನು ಒಂದೇ ಸತಿ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಆದರೂ ಆದಷ್ಟು ಎಲ್ಲೆಲ್ಲಿ ಅಭಿವೃದ್ಧಿ ಕೆಲಸಗಳನ್ನು ಮಾಡ್ಬೋದು, ರಸ್ತೆಗಳ ಆಂತರಿಕ ರಸ್ತೆಗಳನ್ನು ಮಾಡ್ಬೋದು, ಅದನ್ನೆಲ್ಲವನ್ನು ಸೇರಿಸಿ ಕೆಲಸಗಳನ್ನು ನಾವು ಶುರು ಮಾಡ್ತೀವಿ. ಇನ್ನು ಕೆಲವೇ ದಿನಗಳಲ್ಲಿ ಕಾಮಗಾರಿಗಳು ಶುರುವಾದಾಗ ತಾವು ಕೂಡ ಆ ಪ್ರಗತಿಯನ್ನು ಗಮನಿಸ್ತೀರಾ ಅಂತ ಹೇಳುವಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಇವತ್ತು ಶಿಕ್ಷಕರ ಕೊರತೆ, ಈ ಶಿಕ್ಷಕರ ಕೊರತೆಯ ಬಗ್ಗೆ ಭಾಳಷ್ಟು ಸಲ ನಮಗೆ ಒತ್ತಾಯವನ್ನು ಮಾಡಿದ್ದಾರೆ. ಇವತ್ತು ಇರುವಂಥ ಶಾಲೆಗಳು, ಎರಡು ಶಾಲೆಯಲ್ಲಿ ಒಂದು ಶಾಲೆಯಲ್ಲಿ ಐವತ್ನಾಲ್ಕು ಮಕ್ಕಳಿದ್ದಾರೆ. ಅಲ್ಲಿ ಎರಡು ಶಾಶ್ವತವಾದಂಥ ಅಧ್ಯಾಪಕರಿದ್ದಾರೆ, ಎರಡು ಅತಿಥಿ ಅಧ್ಯಾಪಕರಿದ್ದಾರೆ. ಇನ್ನೊಂದು ಶಾಲೆಯಲ್ಲಿ, ಅದು ಕರಿಕೆ ಕಾಲೋನಿನಲ್ಲಿರುವಂಥ ಶಾಲೆ, ಅಲ್ಲಿ ನಲವತ್ತೆಂಟು ಮಕ್ಕಳಿದ್ದಾರೆ. ಅಲ್ಲೂ ಕೂಡ ಎರಡು ಶಾಶ್ವತವಾಗಿರುವಂಥ ಅಧ್ಯಾಪಕರಿದ್ದಾರೆ, ಎರಡು ಅತಿಥಿ ಇದ್ದಾರೆ. ಇಷ್ಟೇ ವೃಂದ ಇರೋದಲ್ಲಿ ಇದು ಸಂಪೂರ್ಣವಾಗಿ ಫಿಲ್ ಆಗಿದೆ. ಖಾಲಿ ಎಲ್ಲಿದೆ ಅಂತ ತಾವು ಹೇಳಬೇಕು. ಎರಡು ಎರಡು ನಾಲ್ಕು ನಾಲ್ಕು ಟೀಚರ್ಗಳು ನೂರ ಎರಡು ಮಕ್ಕಳಿಗೆ ಈಗಾಗಲೇ ಭರ್ತಿಯಾಗಿದೆ. ಯಾವುದದು ಅಲ್ಲಿರೋದೇ ಐದು ಮಕ್ಕಳು.
ಹೈಸ್ಕೂಲ್ನಲ್ಲಿ ಒಂದು ಒಂದು ಐದು ಫಿಫ್ತ್ ವರ್ಗಾವಣೆ ಆಗಿದ್ದಾರೆ ಸರ್, ಪರ್ಮನೆಂಟು. ಈಗ ಅಲ್ಲಿ ಪರ್ಮನೆಂಟ್ ಇದ್ದಾರೆ, ಇವರು ಗೆಸ್ಟ್ ಐದು ವರ್ಕ್ ಮಾಡ್ತಾ ಇದ್ದಾರೆ.
ಅಲ್ಲ ಸರ್,
ಇದನ್ನು ಕೇಳ್ತಾ ಇದ್ದಾರೆ ಸರ್, ಅದೊಂದು ಸರ್ಕಾರದಿಂದ.
ಅದು ಈಗ ನಮಗೆ ಕಾಯಮಾಗಿ ಅಧ್ಯಾಪಕರನ್ನ ನೇಮಕಾತಿ ಮಾಡುವಂಥ ಪ್ರಕ್ರಿಯೆಯನ್ನು ಶುರು ಮಾಡಿ ಹದಿಮೂರು ಸಾವಿರದ ಐನೂರು ಅಧ್ಯಾಪಕರ ನೇಮಕಾತಿ ಪ್ರಕ್ರಿಯೆ ಸಂಪೂರ್ಣಗೊಂಡು ಹೈಕೋರ್ಟ್ನಲ್ಲಿ ತಡೆಯಾಜ್ಞೆ ಆಗಿತ್ತು. ಅದನ್ನು ನಮ್ಮ ಸರ್ಕಾರ ಬಂದಿದ್ದ ನಂತರ ಆ ತಡೆಯನ್ನು ತೆರವುಗೊಳಿಸಿ ಪ್ರಕರಣವನ್ನು ಕೂಡ ಗೆದ್ದಿದ್ದೇವೆ. ಆದರೆ ಇದು ಸರ್ವೋಚ್ಚ ನ್ಯಾಯಾಲಯಕ್ಕೆ ಹೋಗಿ ಅಲ್ಲಿ ತಡೆಯಾಜ್ಞೆ ಆಗಿ ನಿಂತಿದೆ. ಆದಷ್ಟು ಬೇಗ ಆ ಪ್ರಕರಣವನ್ನು ವಿಲೇವಾರಿ ಮಾಡುವಂಥ ಕೆಲಸಕ್ಕೆ ನಾವೆಲ್ಲ ಕೂಡ ಕೈ ಹಾಕ್ತೀವಿ ಅಂತ ಮುಖ್ಯಮಂತ್ರಿಗಳು ಮತ್ತು ನಮ್ಮ ಶಿಕ್ಷಣ ಸಚಿವರಾದಂಥ ಮಧು ಬಂಗಾರಪ್ಪನವರು ನಮಗೆ ಮೊನ್ನೆ ನಡೆದಂಥ ಸಭೆಯಲ್ಲಿ ಕೂಡ ಹೇಳಿದ್ದಾರೆ. ಅದರಿಂದ ಈಗ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಎಪ್ಪತ್ತು ಮಕ್ಕಳಿದ್ದಾರೆ, ಖಾಲಿ ಕಾಯಂ ಆಗಿರುವಂಥವ್ರು ಒಬ್ಬರಿದ್ದಾರೆ, ಐದು ಅತಿಥಿ ಇದ್ದಾರೆ. ಈ ಐದು ಅತಿಥಿಯನ್ನು ಕೂಡ ಕಾಯಮಲ್ಲಿರುವಂಥದ್ರಲ್ಲಿ ಭರ್ತಿ ಮಾಡಿ ಅಂತ ಹೇಳ್ತಾರೆ. ಅದನ್ನು ನಾವು ಜಿಲ್ಲಾ ಮಟ್ಟದಲ್ಲಿ ಮಾಡೋಕ್ಕೆ ಸಾಧ್ಯ ಇಲ್ಲ, ಅದು ರಾಜ್ಯ ಮಟ್ಟದಲ್ಲೇ ಆಗಬೇಕು. ಅದರಿಂದ ಈ ಭರ್ತಿ ಪ್ರಕ್ರಿಯೆಯನ್ನು ಸುಪ್ರೀಂ ಕೋರ್ಟ್ನಲ್ಲಿರುವಂಥ ಪ್ರಕರಣ ಮುಕ್ತಾಯಗೊಂಡಂಗೆ ಶುರು ಮಾಡ್ತೀವಿ. ಅದಕ್ಕೆ ಬಂದಾಗ ಖಂಡಿತವಾಗಿ ಇಲ್ಲಿರುವಂಥ ಕಾಯಂ ಹುದ್ದೆಗಳೇನಿದೆ ಅದಕ್ಕೂ ಕೂಡ ಭರ್ತಿ ಮಾಡುವಂಥ ಕೆಲಸವನ್ನು ಮಾಡ್ತೀವಿ. ಇದು ಸರ್ಕಾರಿ ಪ್ರೌಢಶಾಲೆಗೆ ಸಂಬಂಧಪಟ್ಟಂಗೆ. ಹಿರಿಯ ಪ್ರಾಥಮಿಕ ಶಾಲೆಗೆ ಈಗಾಗಲೇ ಹೇಳಿದಾಗೆ ಎರಡು.